ನಾನಿವಾಗ ದಿನ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ. ನಿಮ್ಗೆ
ನಂಗೆ ಡಿ ಎಸ್ ಪಿ ಕಾನ್ಸರ್ಟ್ ಇಷ್ಟ ಆಯ್ತು.
ನಂಗೆ ಎಲ್ಲರೂ ಅದೇ ಕಾಯ್ತಿದ್ದಾರೆ, ಮಾಡಿಸ್ಬೇಕು ಅಷ್ಟೇ.
ಅವರ್ ಆಯ್ತು ಬಂದು ಇವಾಗೆಲ್ಲ ನೋಡಿದೀವಿ ರೀ. ಇನ್ನೂ ಸ್ವಲ್ಪ ಇನ್ನೂ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನಿವಾಗ ದಿನ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ. ನಿಮ್ಗೆ ಗೊತ್ತೇ ಇದೆ, ಇವಾಗ ನಾಳಿದ್ದು ದಸರಾ ನಡೀತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಸಾಕಷ್ಟು ಲಕ್ಷಾಂತರ ಜನ ಬಂದು ಸೇರಿದ್ದಾರೆ ಮೈಸೂರು ದಸರಾ ಪ್ರಯುಕ್ತ. ಒಂದು ಮೈಸೂರು ದಸರಾ ಅಂದ್ರೇನೆ ಮೈಸೂರು ದಸರಾಕ್ಕೆ ಕೇಂದ್ರ ಬಿಂದು ಆದಂತಹ ದೀಪಾಲಂಕಾರ ನೋಡೋದಕ್ಕೆ ನಾವಿವತ್ತು ಬಂದಿದ್ವಿ. ಬನ್ನಿ, ಇಲ್ಲಿ ಯಾವ ತರ ಈ ಲೈಟ್ ಅರೇಂಜ್ಮೆಂಟ್ ಅನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ. ಇಲ್ಲಿ ಬಂದಿರೋರ್ನ ಮಾತಾಡ್ಸೋಣ. ಅದೇ ರೀತಿ ಯಾವ ತರ ಸೆಲೆಬ್ರೇಷನ್ ನಡೀತಾ ಇದೆ ಅನ್ನೋದನ್ನು ನೋಡೋಣ.
ನಿಮಗೆ ಗೊತ್ತೇ ಇದೆ, ಮೈಸೂರು ಅಂದ್ರೆ ನಮಗೆ ಮೊದಲಿಗೆ ನೆನಪಾಗೋದು ಮೈಸೂರಿನ ಅರಮನೆ, ದಸರಾ, ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಬೆಟ್ಟ, zoo, K R S, Brindavan garden, Kukkarahalli ಕೆರೆ, ಇನ್ನೂ ಹಲವಾರು. ಅದ್ರ ಜೊತೆಗೆ ಇಲ್ಲಿ ತುಂಬಾ ಸಂಭ್ರಮದಿಂದ ನಡೆಯುವ ಮೈಸೂರಿನ ದಸರಾ. ಅಂತಹ ದಸರಾ ಬಂತು ಅಂದ್ರೆ ಸಾಕು, ನಮ್ಮ ಮೈಸೂರಿನವರು, ಅಕ್ಕಪಕ್ಕದ ಊರಿನವರು, ಪ್ರವಾಸಿಗರು, ಅದ್ರ ಜೊತೆಗೆ ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗಂತೂ ಇಲ್ಲಿ ಸುತ್ತಾಡೋದೇ ಒಂದು ಸಂಭ್ರಮ. ತಿಂಗಳು ಪೂರ್ತಿ ಇಲ್ಲಿನ ಜಾಗಗಳನ್ನ ನೋಡ್ಕೊಂಡು ಕಣ್ ತುಂಬಿಕೊಳ್ತಾ ಇರ್ತಾರೆ. ದಸರಾದ ಅಂಬಾರಿ ಮೆರವಣಿಗೆ ನೋಡದೇ ಇದ್ರೂನು ಪರವಾಗಿಲ್ಲ, ಇಲ್ಲಿ ಹಾಕಿರೋ ದೀಪಾಲಂಕಾರಗಳನ್ನ ನೋಡ್ಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಬೈಕಲ್ಲಿ ಓಡಾಡೋದೇ ಒಂದು ಚಂದ. ಅದೇ ರೀತಿ ಈ ಬಾರಿನೂ ಕೂಡ ತುಂಬಾ ಚೆನ್ನಾಗಿ ದೀಪಾಲಂಕಾರನ ಮಾಡಿದ್ದಾರೆ ದಸರಾದಲ್ಲಿ. ಮೈಸೂರು ಮೈಸೂರಿನ ಅರಮನೆಯಿಂದ ಹಿಡಿದು Basaveshwara circle, L I C office, Ballal circle, K R S circle, Arasu ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡು ಎಲ್ಲ ಕಡೆ ತುಂಬಾ ಚೆನ್ನಾಗಿ ಒಂದು ದೀಪಾಲಂಕಾರಗಳನ್ನ ಮಾಡಿದ್ದಾರೆ. ಈ ಸರಿ ಅಂತೂ ಮಡಿಕೇರಿಯವರು, ಬೆಂಗಳೂರವರು, ಆಮೇಲೆ ಮಂಗಳೂರವರು ಎಲ್ಲ ಕಡೆನೂ ವರ್ಷ ವರ್ಷ ಯಾವ ರೀತಿ ಬರ್ತಾ ಇದ್ರು ಅದೇ ರೀತಿ ಈ ವರ್ಷನೂ ತುಂಬಾ ಜನ ಬರ್ತಾ ಇದ್ದಾರೆ.
ಹಾಯ್ ಸರ್, ಹಲೋ, ನನ್ನ ಹೆಸರು ಪ್ರಶಾಂತ್ ಪಾಟೀಲ್ ಅಂತ.
ಸರ್, ನಿಮ್ಮ ಹೆಸರು? ಸರ್, ಯಾವೂರವ್ರು ನೀವು?
ನಮ್ಮದು ಹಾವೇರಿ, ಹಾವೇರಿ ಜಿಲ್ಲೆ ಶಿಶುನಾಳ ಅಂತ.
ಅಂದ್ರೆ ಉತ್ತರ ಕರ್ನಾಟಕದಿಂದ ಮೈಸೂರಿಗೆ ಬಂದಿದ್ದೀರಾ?
ಹಾಂ, ಮೈಸೂರಿಗೆ ಬಂದಿದ್ದೀನಿ.
ಇದೇ ಫಸ್ಟ್ ಟೈಮ್ ಬಂದಿರೋದು ಅಥವಾ ಅಲ್ಲಿಗೂ ಇಲ್ಲಿಗೂ ಯಾವ ತರ ಸಂಬಂಧ ಅಂತ?
ಇಲ್ಲೇ ಇದು ಇದಕ್ಕೂ ಮುಂಚೆ ಬಂದಿದ್ದೆ, ಬಟ್ ದಸರಾ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಬಂದೇನಿ ರೀ.
ಎಷ್ಟು ಜನ ಬಂದಿದ್ದೀರಿ ಇವಾಗ?
ನಾವು ಒಂದು ನಾಲ್ಕು ಜನ ನಮ್ಮ ಫ್ರೆಂಡ್ಸು ನಾವು ಎಲ್ಲ ಸೇರ್ಕೊಂಡು ಬಂದಿದ್ದೀವಿ ರೀ.
ಏನ್ ಅನ್ನಿಸ್ತು ಸರ್ ಮೈಸೂರು?
ಮೈಸೂರಲ್ಲಿ ತುಂಬ ನೋಡ್ ನೋಡ್ತಕ್ಕಂಥ ಸ್ಥಳಗಳು ತುಂಬಾ ಇದೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ the Navratri ಟೈಮಲ್ಲಿ ಎಲ್ಲ ಕಡೆ ಲೈಟಿಂಗ್ಸ್ ಇರ್ಬೋದು, ಚೆನ್ನಾಗಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿರ್ತಾರೆ. ಮತ್ತು ಅರಮನೆಗೂ ತುಂಬ ಸಖತ್ತಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಮೇನಾಗಿ ಹೇಳ್ಬೇಕಂದ್ರೆ ನಾವು ದರ್ಶನ್ ಅವ್ರ ಅಭಿಮಾನಿ. ನಮ್ಮ ನಮ್ಮ ಬಾಸ್ ದರ್ಶನ್ ಅವ್ರ ಅಭಿಮಾನಿ. ಅವ್ರ ಅಳಿಯ ಇಲ್ಲೇನೋ ಫುಡ್ ಆಹಾರ ಮೇಳದಲ್ಲಿ ಅವ್ರದ್ದೊಂದು ಅವ್ರದ್ದು ಒಂದು ಅಂಗಡಿ ಇದೆ ಅಂತೆ, ಅವ್ರನ್ನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹ್ಮ್
ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂಗಡಿ ನೇಮ್ ಬಂದ್ಬಿಟ್ಟು.
ಇವಾಗ ಅರಮನೆ ನೋಡಿದ್ರೆ ಒಳಗಡೆ ಹೋಗಿದ್ರ ಸರ್?
ಇನ್ನು ಅರಮನೆ ಒಳಗಡೆ ಇನ್ನೂ ಹೋಗಿಲ್ರಿ, ಹೋಗಿಲ್ಲ.
ಇನ್ನೂ ಹೋಗಿಲ್ಲ. ಇವಾಗ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ಏರ್ ಶೋ ಆಗಿರ್ಬೋದು, ಆಹಾರ ಮೇಳ ಆಗಿರ್ಬೋದು, ಡಾಗ್ ಶೋ ಆಗಿರ್ಬೋದು, ಅಥವಾ ಡ್ರೋನ್ ಶೋ ಆಗಿರ್ಬೋದು. ಇದರಲ್ಲಿ ಯಾವ್ದನ್ನ ನೋಡ್ಬೇಕು ಅಂತ ಬಂದಿದ್ರಿ ನೀವು ಅಂತ?
ನಾವು ನಾವು ಫ್ಲವರ್ ಶೋ ಮತ್ತು ಅದು ಲೈಟಿಂಗ್ ಶೋ ನೋಡ್ಬೇಕಂತ ಬಂದಿದ್ದೀವಿ ಎಸ್ಪೆಷಲಿ.
ಹ್ಮ್
ಬಟ್ ಇವಾಗ ಅದು ಲೈಟಿಂಗ್ಸ್ ಎಲ್ಲ ಇವಾಗ ಜಸ್ಟ್ ಜಸ್ಟ್ ಇವಾಗ ಒನ್ ಅವರ್ ಆಯ್ತು ಬಂದು, ಇವಾಗೆಲ್ಲ ನೋಡಿದೀವಿ ರೀ.
ಹ್ಮ್
ಇನ್ನೂ ಸ್ವಲ್ಪ ಇನ್ನೂ ಅರಮನೆ ಒಳಗೆ ಹೋಗಿಲ್ಲ ರೀ ನಾವು, ಇನ್ನೂ ಈಗ ಜಸ್ಟ್ ಹೋಗ್ತಾ ಇದ್ದೀವಿ. ಅದಾದಮೇಲೆ ಆಹಾರ ಮೇಳ ನೋಡ್ಕೊಂಡು ನಮ್ಮ ಬಾಸ್ ಅವ್ರ ಅಳಿಯ ಅವ್ರನ್ನೂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದಿದ್ದೀವಿ.
ಅಂದ್ರೆ ಆ ಕಡೆಗೂ ಈ ಕಡೆಗೂ ಒಂದ್ ಸ್ವಲ್ಪ ಭಾಷೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ಇರುತ್ತೆ.
ಭಾಷೆ ಹಾಂ ತುಂಬ ಚೇಂಜ್ ಆಗುತ್ತೆ ರೀ.
ಏನ್ ಅನಿಸ್ತು ಈ ಕಡೆ ಮೈಸೂರು ಭಾಷೆ ಅಥವಾ ಉತ್ತರ ಕರ್ನಾಟಕ ಭಾಷೆ?
ಮೈಸೂರು ಭಾಷೆ ಸ್ವಲ್ಪ ಸ್ಮೂತ್ ಆಗುತ್ತೆ, ನಮ್ಮದು ಸ್ವಲ್ಪ ಹಾರ್ಡ್ ಆಗುತ್ತೆ.
ಹಾ, ಹಾರ್ಡ್ ಆಗುತ್ತೆ.
ಹಾರ್ಡ್ ಆಗುತ್ತೆ.
ನಿಮ್ ಭಾಷೆಲಿ ಏನಂತೀರಿ ಇದನ್ನ?
ಏ ಮಸ್ತ್ ಐತ್ರಿ ಅದು ನೋಡಾಕ ದಸರಾ ಮಸ್ತ್ ಐತ್ರಿ.
ದಸರಾ ಮಸ್ತ್ ಐತ್ರಿ ಅಂತ ಹೇಳ್ತೀರ. ಇನ್ನೊಂದ್ ಸರ್ ಹಾಗಾದ್ರೆ
ಇನ್ನೊಂದು ಸಾರಿ ಬರ್ತೇವ್ರಿ, ಪ್ರತಿ ವರ್ಷನೂ ದಸರಾ ದಸರಾಗೆ ಬರ್ತೀವಿ.
ಇವಾಗ ಒನ್
ಈ ಸರಿ ಬರೀ ಫ್ರೆಂಡ್ಸ್ ಕರ್ಕೊಂಡ್ ಬಂದೀವಿ ರೀ. ನೆಕ್ಸ್ಟ್ ಟೈಮ್ ಫ್ಯಾಮಿಲಿ ಎಲ್ಲ ಕರ್ಕೊಂಬರ್ಬೇಕಂತ ಯೋಚನೆ ಮಾಡೀವ್ರಿ.
ಇವಾಗ ಒನ್ ಅವರ್ ಇಂದ ಏನೇ ನೋಡ್ಕೊ ಬಂದ್ರಿ ಅಂತ?
ಒನ್ ಅವರ್ ಅಂದ್ರೆ ಜಸ್ಟ್ ಅಲ್ಲಿ ಬಂದ್ರಿ, ಮೊದ್ಲು ಒಡೆಯರ್ ಅವರ ಸ್ಟ್ಯಾಚು ಐತ್ರಿ, ಅದನ್ನ ನೋಡಿದ್ರಿ. ಮತ್ತೆ ಇಲ್ಲಿ ದಂಡಯಾತ್ರೆ ಅದೇನೋ ಲೈಟಿಂಗ್ಸ್ ಒಳಗೆ ಭಾವಚಿತ್ರ ಬಿಡ್ಸಾರ್ರಿ, ಅದನ್ನ ನೋಡ್ಕೊಂಡ್ರಿ. ಮತ್ತೆ ಇಲ್ಲಿ ಫ್ಲವರ್ ಶೋ ಐತ್ರಿ, ಅಲ್ಲಿ ಹೋಗಿ ಬಂದೇವ್ರಿ ಜಸ್ಟ್ ಈಗ.
ಇವಾಗ ನೀವು ಅಲ್ಲಿಂದ ಬಂದ್ರಿ ಅಲ್ವಾ, ಎಷ್ಟೊತ್ತು ಬಿಟ್ರಿ ಅಲ್ಲಿ ಅಂತ?
ಹಾಂ, ಐದೂವರೆಗೆ ಬಿಟ್ಟಿದೀವಿ ರೀ ಇಲ್ಲಿ ಬೆಂಗ್ ಬೆಂಗಳೂರು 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 ಬೆಂಗಳೂರಲ್ಲಿ ಇರೋದು.
ಬೆಳಗಿನ ಜಾವನಾ? ಬೆಂಗಳೂರು ಬೆಂಗಳೂರಲ್ಲಿರೋದು.
ಬೆಂಗಳೂರಿಂದ ಐದೂವರೆಗೆ ಬಿಟ್ಟಿದ್ದೀವಿ ರೀ.
ಹಾ
ಇವಾಗ ಬರೋಷ್ಟಕ್ಕೆ ಎಂಟು ಐವತ್ತನ ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಟ್ರಾಫಿಕ್ ತುಂಬ ಐತಲ್ವಾ, ಸ್ವಲ್ಪ ಇಲ್ಲಿ ಒಂದು ಹತ್ತು ಕಿಲೋಮೀಟರ್ಗೆ ಮುಂದೆ ಟ್ರಾಫಿಕ್ ಮಾತ್ರ, ಅಲ್ಲಿವರೆಗೂ ಏನಿಲ್ಲ.
ಹ್ಮ್ ಹ್ಮ್
ಅದೇ ಟ್ರಾಫಿಕಲ್ಲಿ ಸಿಗಾಕೊಂಡು ಸ್ವಲ್ಪ ಆದ್ರೂ ಬಂದಿದ್ದೀವಿ. ಒಂಬತ್ತು ಗಂಟೆ ಅಷ್ಟೇ ಬಂದೀವಿ ರೀ.
ಮತ್ತೆ ಇಲ್ಲೇ ಇರ್ತೀರಿ ಇವತ್ತು ಅಥವಾ ಇಲ್ಲೇ ಇರ್ತೀರಿ, ನಾಳೆ ಹೋಗ್ತೀರಿ
ಹಾಂ, ಇವತ್ತು ನೈಟ್ ಇಲ್ಲೇ ಇರ್ತೀವಿ ರೀ. ನೈಟ್ ಇಲ್ಲೇ ಇರ್ತೀವಿ ರೀ. ಎಲ್ಲ ನೋಡಿಕೊಂಡು ಬೆಳಿಗ್ಗೆ ಆರಾಮ್ ರೆಸ್ಟ್ ಮಾಡಿಕೊಂಡು ಆರಾಮ್ ಬೆಳಿಗ್ಗೆ ಬಿಡ್ತೀವಿ ರೀ.
ಮತ್ತೆ ಹೊಡ್ತೀರ? ಅಂದ್ರೆ ಜಂಬೂ ಸವಾರಿ ನೋಡಲ್ವಾ ನೀವು? ಜಂಬೂ ಸ ಮತ್ತೆ ಬರ್ತೀರಾ?
ಅವಾಗ ಬರ್ತೀವಿ ರೀ, ಮತ್ತೆ ಮತ್ತೆ ಬರ್ತೀವಿ ರೀ.
ನಿಮ್ಮ ಹೆಸರು?
ವರ್ಷ.
ನಿಮ್ಮ ಹೆಸರು?
ಕರುಣ.
ಅನು.
ಯಾವ ಊರವ್ರು ನೀವೆಲ್ಲ?
ಕೆ ಆರ್ ನಗರ, ಹುಣಸೂರು.
ನಾನ್ ಪಾಂಡವಪುರ.
ಇವಾಗ ದಸರಾ ಯಾವತ್ತಿಂದ ಸ್ಟಾರ್ಟ್ ಆಗಿದೆ? ಅಂದ್ರೆ ದೀಪಾಲಂಕಾರ ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಟ್ವೆಂಟಿ ಟೂ ಇಂದ.
ಟ್ವೆಂಟಿ ಟೂ ಇಂದ ಬರ್ತಾ ಇದ್ದೀರಾ?
ಇಲ್ಲ ಇಲ್ಲ,
ಬರ್ತಾ ಇಲ್ವಾ? ಯಾವತ್ತಿಂದ ಬರ್ತಾ ಇದ್ದೀರಿ?
ಒಂದ್ ಟೂ ಡೇಸ್ ಬಂದಿದೀವಿ.
ಟೂ ಡೇಸ್ ಇಂದ ಬರ್ತಾ ಇದ್ದೀರಿ. ಯಾವ್ಯಾವ ಶೋ ನೋಡಿದ್ರಿ ನೀವು ಟೂ ಡೇಸ್ ಇಂದ?
ಜೆಮಿನಿ ಸರ್ಕಸ್, ವಸ್ತು ಪ್ರದರ್ಶನ, ಫ್ಲವರ್ ಶೋ ಮತ್ತೆ food court, air show,
Air show air show ಮತ್ತೆ ಯುವ ದಸರಾ,
ಇವಾಗ ಅಷ್ಟು ಕಾರ್ಯಕ್ರಮಗಳಲ್ಲಿ ನಿಮ್ಗೆ ತುಂಬಾ ಇಷ್ಟವಾದಂತಹ ಕಾರ್ಯಕ್ರಮ ಯಾವುದು ಅಂತ?
ವಸ್ತು ಪ್ರದರ್ಶನ ಮತ್ತೆ ಫ್ಲವರ್ ಶೋ.
ಅರ್ಜುನ್ ಜನ್ಯ ಕಾನ್ಸರ್ಟ್.
ನಂಗೆ ಡಿ ಎಸ್ ಪಿ ಕಾನ್ಸರ್ಟ್ ಇಷ್ಟ ಆಯ್ತು.
ಅಂದ್ರೆ ಇವಾಗ ಮೈಸೂರು ದಸರಾದಲ್ಲಿ ಒಂದು ಬದಲಾವಣೆಗೆ ಸಲಹೆಗಳನ್ನ ಕೊಡೋದಾದ್ರೆ, ಇವಾಗ ಇಂಥ ವಿಚಾರ ಅಥವಾ ಇಂಥ ಕಾರ್ಯಕ್ರಮಗಳು ಇದ್ದಿದ್ರೆ ಮೈಸೂರು ದಸರಾ ಇನ್ನೂ ಚೆನ್ನಾಗಿ ಇರ್ತಿತ್ತು ಅನ್ನೋದಾದ್ರೆ ಯಾವ ಸಲಹೆಯನ್ನ ಕೊಡ್ತೀರಿ?
ಅಂದ್ರೆ ವೆಹಿಕಲ್ಸ್ ಎಲ್ಲ ತುಂಬಾ ಇವಾಗ ಟೂ ವೀಲರ್ ಆದ್ರೆ ಚೆನ್ನಾಗಿರುತ್ತೆ, ಫೋರ್ ವೀಲರ್ ಆದ್ರೆ ತುಂಬಾ ಟ್ರಾಫಿಕ್ ಆ ರೀತಿ ಇರುತ್ತೆ. ಟೂ ವೀಲರ್ ಇಲ್ಲ ಅಂದ್ರೆ ನಡ್ಕೊಂಡ್ ಬಂದ್ ನೋಡೋದಾದ್ರೆ ತುಂಬಾ ಚೆನ್ನಾಗಿರುತ್ತೆ, ಅವಾಗ ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ.
ಇವಾಗ ಈ ಸರಿ ಬಿಗ್ ಬಾಸ್ ಅಲ್ಲಿ ಇದು ಅರಮನೆ ಸೆಟ್ ಹಾಕಿದ್ದಾರೆ, ಮೈಸೂರು ಪ್ಯಾಲೇಸ್ ಸೆಟ್ ಹಾಕಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ತುಂಬಾ ಕ್ರಿಯೇಟಿವ್ ಆಗಿದೆ ಅನ್ಸ್ತು. ಅದಾದ್ಮೇಲೆ ಲೈಕ್ ನಮ್ ಸಂಸ್ಕೃತಿ ಎತ್ತಿಡಿದಾರೆ ಅಂತ ಅನಿಸ್ತಾ ಇದೆ ನಮ್ಗೆ. ಲೈಕ್ ಮೈಸೂರ್ ಆಗಿರ್ಬೋದು, ಅದ್ ಹಂಪಿ, ಅದೆಲ್ಲ ಸೆಟ್ ಹಾಕ್ರೆ ತುಂಬಾ ಚೆನ್ನಾಗಿದೆ. ನಮ್ ಸಂಸ್ಕೃತಿ ಎತ್ತಿಡಿದಾರೆ ಅಂತ ಅನಿಸ್ತದೆ.
ಈ ಸರಿ ಇನ್ನು ಯಾವ್ಯಾವ ಕಡೆ ಹೋಗೋ ಪ್ಲಾನ್ ಇದೆ ನಿಮ್ಗೆ?
Flower show.
Flower show ಹೋಗ್ಬೇಕಾ?
Flower show.
ಅದೊಂದು ಬ್ಯಾಲೆನ್ಸ್ ಇದೆಯಾ? ಈ ಸರಿ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ ಮೈಸೂರು ದಸರಾಕ್ಕೆ?
ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಜನ, ಇವಾಗ ಲೈಟಿಂಗ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ಇವಾಗ ವಸ್ತು ಪ್ರದರ್ಶನ ಅಲ್ಲೆಲ್ಲ ತುಂಬಾ ಜನ ಬರ್ತಾ ಇದಾರೆ.
ವರ್ಷ ವರ್ಷ ದಸರಾಕ್ಕೆ ಬರ್ತಾ ಇದೀರಿ ಅಲ್ವಾ? ಈ ಆ- ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನ್ ಡಿಫ್ರೆನ್ಸ್ ಅನ್ನ ನೋಡ್ಬೋದು ನೀವು?
ಅಂದ್ರೆ ಹೋದ ವರ್ಷ ಎಲ್ಲ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಬೇರೆ ಬಿಟ್ಬಿಟ್ಟಿದ್ದಾರೆ. ಹೆಂಗಸ್ರೆಲ್ಲ ಫುಲ್ ಬಸ್ ಫ್ರೀ ಅನ್ಕೊಂಡು ಬಂದು ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗ್ತಿದ್ದಾರೆ.
ನನ್ನ ಹೆಸರು ಬಂದು ಸೈಯದ್ ಶಾಬಾಜ್ ಅಂತ.
ಯಾವೂರವ್ರು ನೀವು?
ಮೈಸೂರೇ.
ಮೈಸೂರವರನ್ನ. ಇವತ್ತು ಯಾವ್ಯಾವ ಶೋ ನೋಡಿದ್ರಿ, ಯಾವ್ಯಾವ ಕಾರ್ಯಕ್ರಮಗಳನ್ನ ನೋಡಿದ್ರಿ?
ಒಂದು ಬಂದು ಬ್ರೋ, ನಾನು ಫ್ಲವರ್ ಶೋ ನೋಡ್ದೆ. ಅದಾದ್ರು ಒಂದ್ ನಂಬರ್ ಐತೆ, ಫುಲ್ ಸೈಕ್ ಐತೆ. ಆಮೇಲೆ ಬಂದು ಲೈಟಿಂಗ್ಸ್ ಎಲ್ಲ ನೋಡ್ದೆ. ಲೈಟಿಂಗ್ ಗುಡಿ ಎಲ್ಲಾ ಮೈಸೂರಲ್ಲಿನೇ ಐತೆ. ಲೈಟಿಂಗ್ ಎಲ್ಲ
ಎಷ್ಟು ಅಮೌಂಟ್ ಆಗಿರ್ಬೋದು? ಇವಾಗ ಲೈಟಿಂಗ್ಸ್ ಹಾಕಿದಾರೆ ಅಲ್ವಾ, ಯಾವ ಕಡೆ ನೋಡಿದ್ರು ಒಂದು ಲೈಟಿಂಗ್ಸ್ ತುಂಬ್ಕೊಬಿಟ್ಟಿದೆ.
ಲೈಟಿಂಗ್ಸ್ ಐತೆ. ಹ
ಇದಕ್ಕೆಲ್ಲ ಎಷ್ಟು ಅಮೌಂಟ್ ಆಗಿರ್ಬೋದು ನಿಮ್ಮ ಒಂದು ಅಂದಾಜಲ್ಲಿ?
ಆಗಿರ್ಬೋದು, ನನ್ನ ಯೋಚನೆಯಿಂದ, ನನ್ನ ಮೈಂಡ್ ಇಂದ ಅಂದ್ರೆ ಒಂದು ಆರು ಕೋಟಿ ಆರು ಕೋಟಿ ಆಗಿರ್ಬೋದು.
ಆರು ಕೋಟಿ ಅಷ್ಟು ಆಗಿರ್ಬೋದು. ಇದು ಕಮ್ಮಿ ಆಗ್ಬೇಕಂದ್ರೆ ಏನಾದ್ರು ಸಲಹೆ ಏನಾದ್ರು ಇದೆಯಾ ಅಂತ. ಇವಾಗ ಈಗ ಲೈಟ್ ಅರೇಂಜ್ಮೆಂಟ್ ಎಲ್ಲ ಇದೆಯಲ್ಲ, ಲೈಟ್ ಅರೇಂಜ್ಮೆಂಟ್ ಎಲ್ಲ ಹಿಂಗೆ ಇರ್ಬೇಕು, ಬಟ್ ಆದ್ರೆ ಅಮೌಂಟ್ ಜಾಸ್ತಿ ಇರಬಾರ್ದು ಸರ್ಕಾರಕ್ಕೆ. ಆ ತರ ಮಾಡೋದಾದ್ರೆ ಏನ್ ಮಾಡಿದ್ರೆ ಇದಿರುತ್ತೆ ಅಂತ?
ಬ್ರೋ, ಸ್ವಂತಾನೆ ತಗೋಬಿಟ್ರೆ ಒಳ್ಳೇದು.
ಲೈಟಿಂಗ್ಸ್ ಎಲ್ಲ.
ಹಾ, ಸ್ವಂತಾನೆ ತಗೊಂಡ್ ಇಟ್ಕೊಂಡ್ರೆ ಒಳ್ಳೇದು. ಬರೀ ಕೆಲ್ಸ ಅವ್ರು ಬಂದ್ ಬಂದು ಫಿಟ್ ಮಾಡಿಸ್ಬೇಕು ಅಷ್ಟೇ. ಸ್ವಂತ ಅವ್ರು ತಗೊಂಡು ಇಟ್ಕೊಂಡ್ರೆ ಬರೀ ಕೆಲ್ಸ ಅವ್ರು ಬರ್ಬೇಕು, ಫಿಟ್ಟಿಂಗ್ಸ್ ಮಾಡ್ಬೇಕು, ಆಮೇಲೆ ಬಿಚ್ಚಿ ಇಟ್ಕೋಬೇಕು. ನನ್ ಇದ್ರಿಂದ ನಾನು ಹೇಳ್ತಿರೋದು.
ನೀವೇನ್ ಕೆಲಸ ಮಾಡ್ತಿರೋದು?
ನನ್ ಕೆಲ್ಸ ಏನಿಲ್ಲ ಬ್ರೋ, ನನ್ ಬ್ಲಾಗರ್.
ನೀವು ಬ್ಲಾಗರೇನಾ? ಯಾವ್ದದು ಚಾನಲ್ ಹೆಸರು?
ಸರ್, ನನ್ ಚಾನಲ್ ಬಂದು ಮಿಸ್ಟರ್ ಶಾಬಾಜ್ ಅಂತ.
ಹಾ,
ಫನ್ನಿ ಕಾಮಿಡೀಸ್, ಆಮೇಲೆ ಕಾಮಿಡಿ, ಫುಲ್ ಟ್ರಾವೆಲ್ ಬ್ಲಾಗ್, ಆ ತರ ನನ್ ಬ್ಲಾಗ್.
ಇವಾಗ ಮೈಸೂರ್ ಬಗ್ಗೆ ಏನ್ ಹೇಳ್ತೀರಾ ಈ ದಸರಾದ ಬಗ್ಗೆ?
ಮೈಸೂರ್ ಬಗ್ಗೆ ಹಂಡ್ರೆಡ್ಗೆ ಹಂಡ್ರೆಡ್ ಕೊಟ್ಬಿಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ ಕೊಡೋದ ಏನಿಲ್ಲ. ಮೈಸೂರ್ ಬಗ್ಗೆ ಏನು ಹೇಳಕ್ಕೂ ಆಗಲ್ಲ, ನಮ್ದೇ ಊರು ಅಲ್ವಾ? ಬೇರೆ ಊರಲ್ಲಿ ಹೋಗಿದ್ರೆ ನಾವ್ ಹೇಳ್ಬೋದಿತ್ತು. ನಮ್ದೇ ಊರು, ನಾವು ಚಿಕ್ಕಿಂದಾನು ನೋಡ್ಕೊಂಡ್ ಬಂದಿದೀವಿ. ವರ್ಷ ವರ್ಷ ಆಗ್ತಾ ಇರ್ತದೆ.
ಅಂದ್ರೆ ಲೈಟ್ ಅರೇಂಜ್ಮೆಂಟ್, ಇದು ದೀಪಾಲಂಕಾರ ಇದೆಯಲ್ಲ, ಇದು ಎಷ್ಟು ದಿವಸ ತನಕ ಇರುತ್ತೆ? ಅಂದ್ರೆ ದಸರಾ ಆದ್ಮೇಲೆ ಇರುತ್ತಾ?
ದಸರಾ ಆದ್ಮೇಲೆ ಒಂದು ಇರ್ತದೆ ಬ್ರೋ, ಒಂದ್ ತಿಂಗ್ಳು ಒಂದ್ ತಿಂಗ್ಳು ಇರ್ತದೆ.
ಹ್ಮ್
ಹೆಂಗಂದ್ರೆ ದಸರಾ ಆದ್ಮೇಲೆ ಅಲ್ಲ, ಶುರು ಇಂದಾನೆ ಒಂದ್ ತಿಂಗ್ಳು.
ಹ್ಮ್.
ದಸರಾ ಆದಿ ಒಂದು ಒಂದ್ ಮಂತ್ ಇರಲ್ಲ, ಒಂದು ಮೂರ್ ದಿನ ನಾಲ್ಕ್ ದಿವಸ ಅಷ್ಟೇ. ಯಾಕಂದ್ರೆ ಒಂದ್ ಸ್ವಲ್ಪ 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 ಅಂತ ಕಮ್ಮಿ ಕಮ್ಮಿ ಹಾಕೊಂಡ್ ಬರ್ತಾ ಇರ್ತದೆ.
ಇಬ್ರು ಯಾವೂರವರು?
ನಾ ಮೈಸೂರವರೇ.
ಮೈಸೂರವರನ್ನ?
ನಾವು ಮೈಸೂರಲ್ಲಿ.
ನೀವು ಎಷ್ಟು ವರ್ಷದಿಂದ ಈ ದಸರಾ ದೀಪಾಲಂಕಾರ ಆಮೇಲೆ ಎಕ್ಸಿಬಿಷನ್ ಎಲ್ಲ ನೋಡೋದಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ರ?
ನಾನು ಹುಟ್ಟು ಬೆಳೆದಿದ್ದು ಮೈಸೂರೇ. ಸೊ ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀನಿ ಮೈಸೂರನ್ನ. ಎಲ್ಲ ದೀಪಾಲಂಕಾರ ಮತ್ತೆ ದಸರಾ ಸೆಲೆಬ್ರೇಷನ್ ಎವ್ರಿಥಿಂಗ್.
ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ಯಾವ್ಯಾವ ಕಾರ್ಯಕ್ರಮಗಳನ್ನ ನೀವು ನೋಡಿದ್ರಿ ಅನ್ನೋದನ್ನ ಹೇಳ್ಬೇಕು.
ಬೆಳಗ್ಗೆ ಇವತ್ತು ನಾವು ಚಾಮುಂಡಿ ಬೆಟ್ಟನ ಶುರು ಮಾಡುದು. ಯಾಕಂದ್ರೆ ಸಂಡೇ ಅಲ್ವಾ, ಸೊ ಇವತ್ತು ಬೆಟ್ಟ ಹತ್ತಿ ದರ್ಶನ ಮಾಡ್ಕೊಂಡು ಮತ್ತೆ ಮತ್ತೆ ಬಂದ್ಬಿಟ್ಟು ನಾವು ಒಂದ್ ಚೆನ್ನಾಗಿರೋ ಮೈಲಾರಿ ಹೋಟೆಲ್ ಅಲ್ಲಿ ದೋಸೆ ತಿಂದು <laughs> ನಾವು ನನ್ನ ಫ್ರೆಂಡು. ಸೊ ಊರಿಂದ ಎಷ್ಟೋ ಜನ ಬಂದಿದ್ರು, ಹೋಗಿದ್ದು. ಅದಾದ್ಮೇಲೆ ಫ್ಲವರ್ ಶೋ ಹೋದು, ಮಧ್ಯಾಹ್ನದ ಹೊತ್ತು ಫ್ಲವರ್ ಶೋ ಹೋದು. ಫ್ಲವರ್ ಶೋ ಒಂದ್ ಎರಡ್ ಮೂರ್ ಗಂಟೆ ನೋಡ್ಕೊಂಡು ಆಮೇಲೆ ಆ <laughs> ಇದಕ್ಕೆ ಅದು ಆಹಾರ ಮೇಳ, ಜಸ್ಟ್ ಆಹಾರ ಮೇಳ ಹೋಗಿ ಬಂದು ಅದು ಚೆನ್ನಾಗಿತ್ತು. ಸೊ ಈ ಸತಿ ಬೇರೆ ಪ್ಲೇಸ್ ಅಲ್ಲಿ ಇಟ್ಟಿದ್ದಾರೆ. ಮೊದಲು ಅಲ್ಲ ಸಿದ್ಧಾರ್ಥ ಹೋಟೆಲ್ ಇಡ್ತಾ ಇದ್ರು, ಬೇರೆ ಪ್ಲೇಸ್ ಅಲ್ಲಿ ಇಟ್ಟಿದ್ದಾರೆ. ಅದಾದ ತಕ್ಷಣ ಆ ಲೈಟಿಂಗ್ ನೋಡೋಣ ಅಂತ ಲೈಟಿಂಗ್ ಬಂದು, ಹಾ ಇನ್ಫ್ಯಾಕ್ಟ್ ನಾವು ಇದಕ್ಕೆ ಹೋಗಿದ್ದು, ಎಕ್ಸಿಬಿಷನ್ ಹೋಗಿದ್ದೆ ನಾವು. ಎಕ್ಸಿಬಿಷನ್ ಇದೆಯಲ್ಲ, ಆ ವಸ್ತು ಪ್ರದರ್ಶನ, ಅದಕ್ಕೆ ಹೋಗಿದ್ದು, ಚೆನ್ನಾಗಿತ್ತು. ಸೊ ಈ ಸತಿ ಎಲ್ಲ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ it's very nice, ಭಾರಿ ಚೆನ್ನಾಗಿದೆ. ಆಮೇಲೆ ಲೈಟಿಂಗ್ ಅಂತೂ ಅಟ್ ಎಂಡ್ ನೋಡ್ಲೇಬೇಕು. ಏಳುವರೆ ಆದ್ಮೇಲೆ ಬಂದು ಲೈಟಿಂಗ್ ನೋಡಕ್ಕೆ. ಸೊ ಚೆನ್ನಾಗಿದೆ, ಈ ಸತಿ ಭಾರಿ ಚೆನ್ನಾಗಿದೆ.
ಇವಾಗ ಏನೇ ನೋಡಿದ್ರೆ ಅದ್ರಲ್ಲಿ ನಿಮ್ಗೆ ತುಂಬಾ ಇಷ್ಟವಾದಂತದ್ದು ಯಾವ್ದು ಕಾರ್ಯಕ್ರಮ ಇವಾಗ?
ತುಂಬಾ ಇಷ್ಟವಾದ ನಮ್ಗೆ ವಸ್ತು ಪ್ರದರ್ಶನ, ಅದೇ ಎಕ್ಸಿಬಿಷನ್ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಯಾಕಂದ್ರೆ ಹೊಸ ಒಂದು ಥೀಮ್ ಮಾಡಿದ್ದಾರೆ, ಒಂದ್ ಒಂದು ಟೆಂಪಲ್ ಥೀಮ್ ಮಾಡಿದ್ದಾರೆ. ಆಮೇಲೆ ಹೊಸ ಒಂದು ಸ್ಟ್ರಕ್ಚರ್ ಕಟ್ಟಿದ್ದಾರೆ ನೋಡಕ್ಕೆ. ಸೊ ಒಂದು ಆರ್ಗನೈಸ್ಡ್ ವೇ, ಅದಕ್ಕೆ ಇಷ್ಟ ಆಯ್ತು ನಮಗೆ.
ಸರ್, ಇವಾಗ ದಸರಾದಲ್ಲಿ ಮೇನ್ ಕೇಂದ್ರ ಬಿಂದು ಅಂದ್ರೆ ದೀಪಾಲಂಕಾರ.
ಹೌದು.
ಇದನ್ನ ಯಾವತ್ತಿಂದ ಸ್ಟಾರ್ಟ್ ಮಾಡಿದ್ರು, ಎಲ್ಲಿ ತನಕ ಇರುತ್ತೆ ಅಂತ ಹೇಳಿ.
ಯಾವತ್ತಿನ ಶುರು ಮಾಡಿದ್ರು? ಟ್ವೆಂಟಿ ಸೆಕೆಂಡ್ ಶುರು ಆಗಿದೆ ಅನ್ಸುತ್ತೆ. ಹಾ, ಅದೇ ಅಮಾವಾಸ್ಯೆ ನೆಕ್ಸ್ಟ್ ಇಂದ ಶುರು ಆಗಿದ್ದು. ಟ್ವೆಂಟಿ ಸೆಕೆಂಡ್ ಇಂದ ಎರಡನೇ ತಾರೀಕು ತನಕ ಇರುತ್ತೆ. ಒಂದನೇ ತಾರೀಕು ಎರಡನೇ ತಾರೀಕು ಮುಗಿಯುತ್ತೆ.
ಇವಾಗ ದಸರಾ ಮುಗಿದ್ಮೇಲೆ ಎಷ್ಟು ದಿವಸ ಗಂಟ ಇರುತ್ತೆ ಅಂತ ದೀಪಾಲಂಕಾರ?
ಹಾ, ದೀಪಾಲಂಕಾರ ಇನ್ ಟ್ವೆಂಟಿ ಡೇಸ್ ಎಕ್ಸ್ಟ್ರಾ ಇರುತ್ತೆ, ಇನ್ನು ಇರುತ್ತೆ. I think almost end of the month ತನಕ ಇರ್ಬೋದು. ಎಂಡ್ ಆಫ್ ಮಂತ್ ತನಕ ಇರುತ್ತೆ, ಹೌದು. ಇದಾದ್ಮೇಲೆ I think October twenty fifth thirty ತನಕ ಇರುತ್ತೆ.
ಇಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ದಸರಾ ಅನ್ನೋದಾದ್ರೆ ಯಾವ ಸಲಹೆಯನ್ನ ಕೊಡ್ತೀರಾ ಅಂತ?
ಓಕೆ ಹಾ ಶಾಲೆ ಓಕೆ, ಮೇನ್ಲಿ ನಾನು ಕ್ರೌಡ್ ಕಂಟ್ರೋಲ್ ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಆ ಸಿಕ್ಕಾಪಟ್ಟೆ ಕ್ರೌಡ್ ಜಾಸ್ತಿ ಆಗ್ಬಿಟ್ಟಿದೆ. ನಾವು ಸಣ್ಣ ವಯಸ್ಸಿಂದ ನೋಡೋ way of population is very high, too much high. So ಎಷ್ಟ್ ಎಲ್ಲೆಲ್ಲಿ ಒನ್ ವೇ ಬೇಕಾಯ್ತು ಅಲ್ಲಿ ಒನ್ ವೇ ಮಾಡ್ಬೇಕಾಯ್ತು, ಚೆನ್ನಾಗಿರ್ತಾ ಇತ್ತು. ಆ ಒನ್ ವೇ ಒನ್ ವೇ ಬಿಟ್ಬಿಟ್ಟು ಆ, ಎಲ್ಲಾ ಕಡೆ ಓಪನ್ ಟ್ರಾಫಿಕ್ ಮಾಡಿದ್ದಾರೆ. ಸೊ ಸ್ವಲ್ಪ ಕಷ್ಟ ಇದೆ. ಆಮೇಲೆ ಎಲ್ಲೆಲ್ಲ ಫೋರ್ ವೀಲರ್ ಟೂ ವೀಲರ್ ಅದ್ ನೋಡ್ಕೋಬೇಕಾಯ್ತು. ಆಮೇಲೆ ಎಷ್ಟೊಂದ್ ಕಡೆ ಬ್ಯಾರಿಗೇಡ್ಸೇ ಇಲ್ಲ, ಆ, ಎಲ್ಲ ಹೊಡೆದಾಕ್ಬಿಟ್ಟಿದಾರೋ ಇಲ್ಲ ಮೇಂಟೈನ್ ಮಾಡಿಲ್ಲ ಗೊತ್ತಿಲ್ಲ ಅದು. ಆಮೇಲೆ ಒಂದ್ ಎರಡ್ ಮೂರ್ ಕಡೆ ನಾವು ಮಕ್ಕಳು ಎಲ್ಲ ಮಿಸ್ ಆಗಿ ನೋಡ್ದು. ಸೊ ಸ್ವಲ್ಪ ಸ್ಕ್ರೂಟನೈಸ್ ಸೆಕ್ಯೂರಿಟಿ ಏನೋ ಇದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಸರ್, ಇವಾಗ ಮೈಸೂರ್ ಬಗ್ಗೆ ಹಾಗೂ ಮೈಸೂರಲ್ಲಿರೋ ಜನಗಳ ಬಗ್ಗೆ ಹೇಳೋದಾದ್ರೆ ಏನೇನ್ ಹೇಳ್ತೀರಾ?
ಮೈಸೂರ್ ಬಗ್ಗೆ ಏನ್ ಹೇಳೋದು, we we are the nicest people of Karnataka ಅಂತ ಹೇಳ್ಬೋದು ಮೈಸೂರವರು. ಆ ಯಾ ಮೈಸೂರೇ ಚಂದ. ಮೈಸೂರ್ ಆ, ಜನ ಹೇಳ್ಬೋದು ಸ್ವರ್ಗ ಇದೆ ಅಂತ ಎಲ್ಲೋ, ಬಟ್ ನಮ್ಗೆ ಮೈಸೂರು ಮೈಸೂರೇ ಸ್ವರ್ಗ. So yeah, Mysore is something which is there in our blood as well. ಮೈಸೂರಿಯನ್ಸ್ಗೆ ನಿಮಗೂ ಗೊತ್ತಿರ್ಬೋದು ಮೈಸೂರವ್ರಿಗೆ.
ಹ್ಮ್ ಯಾವೂರಲ್ಲಿ ನೀವು?
ದರ್ಶನ. ಒಂದು ಶಿವಮೊಗ್ಗ ಪ್ರಾಪರ್, ನಾನು ಇರೋದು ಮಂಡ್ಯದಲ್ಲಿ.
ಹ್ಮ್ ಮಂಡ್ಯದಲ್ಲಿ ಇದ್ದೀರಿ. ನೀವ್ ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾವು ಬಂದೇನು ಒನ್ ಅಂಡ್ ಅವರ್ ಆಯ್ತು, one and half one and half hour ಆಯ್ತು.
One and half hour ಅಲ್ಲಿ ಏನೇನ್ ಕವರ್ ಮಾಡಿದ್ರಿ, ಏನೇನ್ ನೋಡಿದ್ರಿ ದಸರಾದಲ್ಲಿ?
ಏನ್ ನೋಡಿದ ಕಣ್ ತುಂಬಾ ಅಷ್ಟು ಇನ್ನು ನೋಡ್ದೆ ನೋಡಂತ ತುಂಬಾನೇ ಇದೆ ಬ್ರೋ.
ನೀವು ಪರ್ಟಿಕ್ಯುಲರ್ ಆಗಿ ಒಂದು ಜಾಗ ನೋಡ್ಬೇಕು ಅನ್ನೋದಾದ್ರೆ ಯಾವ ಜಾಗ ನೋಡೋದಕ್ಕೆ ಬಂದಿದ್ದೀರಿ? ಇವಾಗ ಪ್ಯಾಲೇಸ್, ಇವಾಗ ಲೈಟ್ ಅರೇಂಜ್ಮೆಂಟ್, ಇವಾಗ ಸಾಕಷ್ಟು ಕಾರ್ಯಕ್ರಮಗಳಿದೆ.
ಏನಿಲ್ಲ
ಇದು ಡ್ರೋನ್ ಶೋ ಆಗಿರ್ಬೋದು, ಡಾಗ್ ಶೋ ಆಗಿರ್ಬೋದು, ಹೇರ್ ಶೋ ಆಗಿರ್ಬೋದು, ಆತರ. ಅದೇ ರೀತಿ ನೀವು ಪರ್ಟಿಕ್ಯುಲರ್ ಆಗಿ ಇಂಥ ಶೋ ನಾನು ನೋಡ್ಲೇಬೇಕು ಅಂತ ಬಂದಿರೋದಾದ್ರೆ ಏನ್ ನೋಡ್ಬೇಕು ನೀವು?
ಏನಿಲ್ಲ, ನಮ್ಮ ನಾ ಬಂದಿರೋ ಫಸ್ಟ್ ಆಫ್ ಆಲ್ ಏನಂತ ಹೇಳಿದ್ರೆ, ಆ ಇಲ್ಲಿ ಹೋದ್ರೆ ಇದು ಮಾಡಿದ್ದಾರೆ ಆಹಾರ ಮೇಳ ಅಂತ.
ಆಹಾರ ಮೇಳದಲ್ಲಿ
ಹಾ, ಅಲ್ಲಿ ನಮ್ ಬಾಸಿಂದ ಶಾಪ್ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ಅರ್ಧ ಬಂದಿದ್ದಾಗಿದ್ದು. ಅಂದ್ರೆ ಅವ್ರು ಅವರು ನಮ್ ಪರಿಚಯ ಇರೋರೇ ಹಾಕಿರೋದು ಅಂಗಡಿ.
ಅಲ್ಲಿ
ಸೊ ಹೆಸರೇ ಇಟ್ಟಿರೋದು ನಮ್ ಬ್ರದರ್ ಅವರೇ ಇಟ್ಟಿರೋದು ಹೆಸರು ಬಂದು. ಸೊ ಅವ್ರಿಗೋಸ್ಕರ ಬಂದಿದ್ದಾಗಿದೆ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ. ಏನಿಲ್ಲ, ಈ ಸಲ ಇದಕ್ಕೆ ದಸರಾ ನಮ್ ಡಿ ಬಾಸ್ ಇಲ್ದೇ ಇರೋದೇ ಬೇಜಾರು. ಪ್ರತಿ ಸಲ ಚಾಮುಂಡೇಶ್ವರಿ ಅವ್ರನ್ನ ಬೇಗ ಹೊರ ಕರ್ಸ್ಕೊಂತಾರಂತ ನಂಗೆ ಎಲ್ಲರೂ ಅದೇ ಕಾಯ್ತಿದ್ದಾರೆ ಎಲ್ಲ, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಿದ್ದೀನಿ. ಸೊ ಅದು ಚಾಮುಂಡಿ ತಾಯಿ ಆಶೀರ್ವಾದ ದರ್ಶನ ಮೇಲೆ ಇರತ್ತೆ.
ಇವಾಗ ಹೋಗಿದ್ರಲ್ಲಿ ಈಗ ಆಹಾರ ಮಾಡಕ್ಕೆ ಊಟ ಮಾಡಿದ್ರಾ?
ಹೋಗ್ ಬಂದು ಊಟ ಮಾಡಿ.
ಏನ್ ಅನ್ಸ್ತು?
ಚೆನ್ನಾಗಿದೆ, ಒಳ್ಳೆ ಬಿರಿಯಾನಿ ಸೂಪರ್ ಆಗಿದೆ, ಸಖತ್ತಾಗಿದೆ.
ಆಮೇಲೆ ನಮ್ಮ ಬಾಸ್ ಅವ್ರ ಅಕ್ಕನ ಮಗ ಮಾಡಿರೋದು, ಅದೊಂದು ಪ್ರೀತಿ. ಅದು ಅವ್ರು ಮಾಡುವಂತ ಅವಶ್ಯಕತೆ ಏನಿಲ್ಲ, ಆದ್ರೆ ಜನಕ್ಕೋಸ್ಕರ ಮಾಡಿರೋದು. ಜನಕ್ಕೆ ಇಷ್ಟಪಡಿಸಿ ನಾನು ಈ ತರ ಇದ್ದೀನಿ ಅನ್ನೋದು ಜನಗಳಿಗೆ ಗೊತ್ತಾಗ್ಬೇಕು ಅಂತ ಮಾಡಿರೋದು ಅದು.
ಅದು ಅವ್ರು ಇರುವಂತ ಇದಕ್ಕೇನ್ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೂ ಮಾಡೋರೆ ಅಂದ್ರೆ ಅವ್ರ ಮನ್ಸೆಲ್ಲ ಐತೆ ತಿಳ್ಕೊಳ್ಳಿ. ಅಂತ ಅವಶ್ಯಕತೆ ಏನೈತೆ ಅವ್ರಿಗೆ? ಮಾಡ್ಬೋದು, ಬೇಡ ಅನ್ಸ್ಬೋದು. ಆದ್ರೂ ಮಾಡೋರೆ ಅಂದ್ರೆ ಅದು ಅವರ ಪ್ರೀತಿ, ವಿಶ್ವಾಸ, ಬಾಸ್ ಮೇಲಿರೋ ನಂಬಿಕೆ. ನನ್ನ ಭಾವ ಹಿಂಗಿದ್ರು ಅನ್ನೋದೊಂದು ಅವ್ರಿಗೂ ಇವತ್ತು ಬೆಳೆದವ್ರೆ. ಆದ್ರೂ ಅವ್ರ ಅಕ್ಕನ ಮಗ ಅದನ್ನ ತೋರಿಸ್ತವ್ರೆ, ನಮ್ಮ ಭಾವ ಹಿಂಗಿದ್ರು ಅನ್ನೋದ. ಅದು ಸೂಪರ್.
ಇವಾಗ ಮಂಡ್ಯದವರು ಹತ್ರನೇ ಮೈಸೂರು, ಮಂಡ್ಯ ಮೈಸೂರು ಎಲ್ಲ ಸ್ವಲ್ಪ ಹತ್ರನೇ ಅಲ್ವಾ?
ಹಾ,
ಮೈಸೂರು ಹಾಗೆ ಮೈಸೂರು ಅಲ್ಲಿರೋ ಜನಗಳ ಬಗ್ಗೆ ಏನ್ ಹೇಳ್ತೀರಾ ಇವಾಗ?
ಏನಿಲ್ಲ, ಯಾವತ್ತೂ ನಾವು ತಾಯಿ ಚಾಮುಂಡೇಶ್ವರಿಗಾಗ್ಲಿ ನಮ್ ರಾಜರಿಗಾಗ್ಲಿ ಅದೇ ಪ್ರೀತಿ ವಿಶ್ವಾಸ. ಇವತ್ತು ನಮ್ಮ ಮೈಸೂರು ದಸರಾ ಅಂದ್ರೆ ಇಡೀ ಕರ್ನಾಟಕ, ಇಡೀ ಇಂಡಿಯಾ ಬಂದು ನೋಡ್ತದೆ ಅನ್ನೋದು ಆ ರಾಜರು ಮಾಡಿರೋದು. ಆ ತಾಯಿ ಚಾಮುಂಡೇಶ್ವರಿ ಶಕ್ತಿ, ಆ ಶಕ್ತಿಯಿಂದ ನಮ್ಮ ಬಾಸು ರಿಲೀಸ್ ಆಗ್ಲಿ ಅನ್ನೋದೊಂದು ನಮ್ಗೂ ಒಂದ್ ಕ- ಇದು ಇಷ್ಟ. ಫೈನಲ್ ಆಗಿ ಆ ತಾಯಿ ಚಾಮುಂಡೇಶ್ವರಿ ಯಾವತ್ತೂ ನಮ್ಮ ಬಾಸ್ನ ಬಿಡಲ್ಲ, ನಮ್ಮ ಬಾಸ್ ಅವ್ರನ್ನೂ ಬಿಡಲ್ಲ. ಅವ್ರು ಯಾವತ್ತು ಎಲ್ಲೇ ಹೋದ್ರು ಬೆಳಗ್ಗೆ ಎದ್ರೆ ಕೈ ಮುಗಿದೆ ತಾಯಿ ಚಾಮುಂಡೇಶ್ವರಿಗೆ. ಆ ಮೈಸೂರು ತಾಯಿ ಯಾವತ್ತೂ ನಮ್ಮ ಬಾಸ್ನ ಆಚೆ ಕರ್ಕೊಬರ್ತಾರೆ ಅನ್ನೋದು ಪ್ರೀತಿ ವಿಶ್ವಾಸ ನಮ್ಮಲ್ಲಿದೆ.
ನೋಡಿದ್ರಲ್ವ ಸ್ನೇಹಿತರೆ, ಒಂದು ದಸರಾಕ್ಕೆ ಹಾಕಿರೋ ದೀಪಾಲಂಕಾರವನ್ನ. ನೀವು ಇದೇ ರೀತಿ ಮೈಸೂರಿಗೆ ಬನ್ನಿ, ಇಲ್ಲಿರೋ ದೀಪಾಲಂಕಾರಗಳನ್ನೆಲ್ಲ ನೋಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.